ಹಾಯ್ ಫ್ರೆಂಡ್ಸ್, ನಾನು ವೇದ Vedavathi ಲಾಗ್ಸು. ನಾನಿವತ್ತು ನೀರು ಉಪ್ಪಿನಕಾಯಿ ಮಾಡ್ತಾಯಿದ್ದೇನೆ. ಇದಕ್ಕೆ ನೀರು ಉಪ್ಪಿನಕಾಯಿನೂ ಅಂತಾರೆ, ಮೆಂತ್ಯ ದಿಂಡಿನೂ ಅಂತಾರೆ. ಆರೋಗ್ಯಕರವಾಗಿರುತ್ತೆ ಮತ್ತು ರುಚಿಕರವಾಗಿರುತ್ತೆ. ದೋಸೆ, ಇಡ್ಲಿ, ಚಪಾತಿ, ಬಿಸಿ ಅನ್ನ, ರೊಟ್ಟಿ, ಮುದ್ದೆಗೂ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ರುಚಿ ರುಚಿಯಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಸಾಮಗ್ರಿಗಳು ಭಾಳ ಬೇಕಾಗೋದಿಲ್ಲ. ಆಮೇಲೆ ಬೇಯಿಸ ಬೇಯಿಸೋದು, ಕುಕ್ಕರ್ ಬೇ ಇದು ಒಲೆ ಮೇಲೆ ಇಡೋದು ಆ ಥರ ಏನಿಲ್ಲ, ಎಲ್ಲ ಹಸಿ ಹಸಿದೇ ಇದು ಮಾಡೋದು. ಆಮೇಲೆ ಇದು ಬಿಸಿಲಲ್ಲಿ ಮಾಡಿದ ದಿನವೇ ತಿನ್ನೋಕ್ಕಾಗಲ್ಲ, ಮಾಡಿದ ದಿನ ಸ್ವಲ್ಪ ಖಾರ ಅನಿಸುತ್ತೆ. ಒಂದು ದಿನ ಬಿಸಿಲಿಗಿಟ್ಟು ಎರಡನೇ ದಿನದಿಂದ ಉಪಯೋಗಿಸ್ಬೇಕು, ತುಂಬ ರುಚಿಕರವಾಗಿರುತ್ತೆ. ಸಾಮಗ್ರಿಗಳು ಕಡಿಮೆ ಇರೋದ್ರಿಂದ ಚೆನ್ನಾಗಿರುತ್ತೆ. ಈಗ ಬಿ ಬಿಸಿಲಲ್ಲಿಟ್ಟರೆ ಹುಳಿ ಬರುತ್ತೆ, ಅದು ಹುಳಿಗೆ ನಾವೇನು ಹಾಕಿರಲ್ಲ, ಹಂಗಾಗಿ ಹುಳಿ ಬರುತ್ತೆ. ಬೇ ಬಿಸಿಲಲ್ಲಿ ಒಂದಿನ ಇಟ್ಟರೆ ಸಾಕು, ಎರಡನೇ ದಿನದಿಂದ ಉಪಯೋಗಿಸ್ಬೋದು. ಇದಕ್ಕೆ ಬೇಕಾದ ಸಾಮಗ್ರಿಗಳು ಕೆಂಪು ಮೆಣಸಿನ್ಕಾಯಿ ಬೇಕಾಗುತ್ತೆ, ಸಾಸಿವೆ ಬೇಕಾಗುತ್ತೆ. ಸಾಸಿವೆ ಜೊತೆಗೆ ಮೆಂತ್ಯ ಮೆಂತ್ಯ ಸ್ವಲ್ಪ ಜಾಸ್ತಿ ಬೇಕು. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಜಾಸ್ತಿ ತಗೋಬೇಕು, ಖಾರ ಮುರಿಯುತ್ತೆ ಬೆಳ್ಳುಳ್ಳಿ ತಗೊಳೋದ್ರಿಂದ. ಬೆಳ್ಳು ಅದ್ರ ಜೊತೆಗೆ ಅರಿಶಿನ ಪುಡಿ, ಒಂದು ಸ್ಪೂನ್ ಅರಿಶಿನ ಪುಡಿ, ಹಸಿ ಶುಂಠಿ ಹಸಿ ಶುಂಠಿ ರು ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನು ನಿಮಗೆ ಎಷ್ಟು ಬೇಕೋ ಅದಕ್ಕೆ ಉಪಯೋಗಿಸ್ಬೋದು. ಸ್ವಲ್ಪ ಬೆಳ್ಳುಳ್ಳಿನ ತುಂಡು ಮಾಡಿ ಹಾಕಿದ್ದೀನಿ ನಾನು, ಪೀಸ್ ಪೀಸು. ಬೆ ಹಸಿ ಶುಂಠಿನೂ ಸಣ್ಣ ಸಣ್ಣ ತುಂಡನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇದು ರುಬ್ಬಕ್ಕೆ ಹಾಕೋದಿಲ್ಲ, ಇದು ಸೈಡಲ್ಲಿ ಇಟ್ಕೊಂಡಿರೋದು. ಮೆಣಸಿನ್ಕಾಯನ್ನು ನಾನು ತುಂಡು ಮಾಡಿಟ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಬೇ ಇಡೀದೇ ಹಾಕಿದರೆ ಸಣ್ಣಕ್ಕಾಗೋದಿಲ್ಲ ಅಂತ ಸ್ವಲ್ಪ ತುಂಡು ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಆರೋಗ್ಯಕರ ಆಗಿರುತ್ತೆ, ರುಚಿನೂ ಇರುತ್ತೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ. ಏ ನಾನು ಅಂದ್ಕೊಂಡಿದ್ದೀನಿ ನನಗಿಷ್ಟ, ನಿಮಗೂ ಕೂಡ ಇಷ್ಟ ಅಂದ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಎಲ್ಲ ಮಾಡಿರ್ತೀರ, ಆದ್ರೂ ಒಂದು ಸ್ವಲ್ಪ ತೋರಿಸ್ಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಶು ಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಹಸಿ ಶುಂಠಿ ಹಸಿ ಶುಂಠಿ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿದ್ನಲ್ಲ ಅದಲ್ಲ, ಈಗ ಸ್ವಲ್ಪ ದಪ್ಪದಾಗಿ ಹಾಕಿರೋದು ಇದು. ಅರಿಶಿನ ಪುಡಿ, ಶುಂಠಿ ಆದಮೇಲೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಜೊತೆಗೆ ಮೆಂತ್ಯ ಸ್ವಲ್ಪ ಕಾಲು ಬಟ್ಲಷ್ಟು ಮೆಂತ್ಯ ಹಾಕ್ತಿದ್ದೀನಿ. ಕಾ ಆಮೇಲೆ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿನೂ ಸಿ ಇದೇನು ಸಿಪ್ಪೆ ತೆಗ್ದಿರಲ್ಲ, ಇದು ಮಿಕ್ಸಿ ರುಬ್ತೀವಲ್ಲ, ಸಿಪ್ಪೆ ತೆಗೆಯೋದು ಬೇಡ. ಸಾಸಿವೆ ಒಂದು ಒಂದೂವರೆ ಸ್ಪೂನ್ ಸಾಸಿವೆ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ನಿಮ್ಗೆ ಎಷ್ಟು ಅನುಗುಣವಾಗಿ ರುಬ್ ಉಪ್ಪು. ಅದನ್ನು ನೀರು ಹಾಕದೆ ಸ್ವಲ್ಪ ರುಬ್ಬಬೇಕು, ತರಿ ತರಿಯಾಗಿ ರುಬ್ಬಬೇಕು. ಆಮೇಲೆ ಒಂದು ಸ ಕಾಲು ಕಪ್ಪಷ್ಟು ನೀರು ಹಾಕಬೇಕು.
ಜಾಸ್ತಿ ಹಾಕಬೇಡಿ, ಕಾಲು ಕಪ್ ಹಾಕಿ ತರಿ ತರಿಯಾಗಿ ರುಬ್ ರುಬ್ಬಬೇಕು. ಭಾಳ ನುಣ್ಣಗೆ ಬೇಡ, ಚ ಕೊಬ್ಬರಿ ಚಟ್ನಿ ಆ ಥರ ಎಲ್ಲ ರುಬ್ತೀವಲ್ಲ ಆ ಥರ ಬೇಡ. ನೋಡಿರಿ, ಈ ಕಣ್ಣು ಈ ಥರ ರುಬ್ಬಿದರೆ ಸಾಕು. ಇದು ತರಿ ತರಿಯೇ ಇದೆ, ಭಾಳ ಸಣ್ಣಗೂ ಅಲ್ಲ, ಸಾ ಭಾಳ ದಪ್ಪನೂ ಅಲ್ಲ, ಈ ಥರ ಇರಬೇಕು. ಈ ಥರ ಇದ್ದರೆ ಒಂಥರ ಬಾಯಿಗೆ ಮೆ ಸಿಗ್ತಿರುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ. ಸಾಸಿವೆ, ಮೆಂತ್ಯ, ಅದು ಘಮ ಎಲ್ಲ, ಹಸಿ ಶುಂಠಿ ಘಮ ಎಲ್ಲ ಬಾಯಿಗೆ ತುತ್ತಿಗೂ ಸಿಗ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಈ ಜ್ವರ ಬಂದವ್ರಿಗೂ ಒಂಥರ ಬಾಯಿ ವಿಷ ಆದರೆ ಇದೊಂಥರ ಟೇಸ್ಟ್ ಕೊಡುತ್ತೆ. ಅದು ಉಪ್ಪಿನಕಾಯಿ ಜಾಡಿ ಇರುತ್ತಲ್ಲ, ಅದರಲ್ಲಿ ಹಾಕಬೇಕು. ಉಪ್ಪಿನಕಾಯಿ ಜಾಡಿ ಇಲ್ಲ ಅಂದರೆ ಗಾಜಿನ ಬಟ್ಲಲ್ಲಾರ ಹಾಕ್ಬೋದು. ಇದು ಬಿಸಿಲಲ್ಲಿ ಇಡೋದ್ರಿಂದ ಪ್ಲಾಸ್ಟಿಕ್ ಡಬ್ಬಿಲಿ ಹಾಕೋದು ಬೇಡ. ಇದು ಬ್ಯಾ ಪ್ಲಾಸ್ಟಿಕ್ ಡಬ್ಬಿಲಿ ಹಾಕ್ಬಿಟ್ರೆ ಬಿಸಿ ಒಂಥರ ವಾಸನೆ ಬರುತ್ತಲ್ಲ ಪ್ಲಾಸ್ಟಿಕ್ಕಿಂದು, ಬಿಸಿಲಲ್ಲಿ ಇಡೋದಕ್ಕೋಸ್ಕರ ಗಾಜಿನದೇ ಉಪಯೋಗಿಸ್ಬೇಕು. ಅದು ಹಾಕಿದ ಮೇಲೆ ಸ್ವಲ್ಪ ನೀರು, ಕಾಲು ಕಪ್ ನೀರು ಹಾಕಿ ಮಿಕ್ಸಿಯಿಂದ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಅದ್ರ ಚೆನ್ನಾಗಿ ಕೈಯಾಡಬೇಕು. ಕೈಯಾಡಿ ನಾವು ಸಣ್ಣಗೆ ಹೋಳು ಮಾಡಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಹಾಕಬೇಕು ಅದ್ರ ಜೊತೆಗೆ. ಮತ್ತು ಶುಂಠಿನೂ ತುಂಡು ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿದ್ವಲ್ಲ ಅದನ್ನು ಅದು ಜಾಡಿಯೊಳಗೆ ಹಾಕಬೇಕು. ಚೆನ್ನಾಗಿ ಕೈಯಾಡಬೇಕು. ಇದು ಚೆನ್ನಾಗಿ ಒಂದು ಎಲ್ಲ ಕಡೆಗೂ ಸರಿ ಹೋಗಂಗೆ ಒಂದು ಕಣಂಗೆ ಚೆನ್ನಾಗಿ ಕೈಯಾಡಬೇಕು. ಇದು ನಾನು ವಿಡಿಯೋ ಮಾಡ್ತಿದ್ದೀನಿ ಹೊಸ್ದಾಗಿ, ನೀವೆಲ್ಲ ಸಪೋರ್ಟ್ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಸ ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಬಿಸ್ ಬಿಸಿಲಲ್ಲಿಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸಣ್ಣ ನಾನು ದೇವ್ರ ವಸ್ತ್ರ ತಗೊಂಡಿದ್ದೀನಿ. ನೀವು ಮನೇಲಿ ಚೆನ್ನಾಗಿ ಕ್ಲೀನಾಗಿರೋ ಬಟ್ಟೆ ತಗೊಂಡ್ರೆ ಸಾಕು. ಕರ್ಚಿಪ್ಪು ಅಥವಾ ಯಾವ್ದಾರ ನಿಮಗೆ ಸರಿ ಹೋಗೋಂಥ ಬಟ್ಟೆ ತಗೊಂಡು ಇದು ಈ ಥರ ಅದಕ್ಕೆ ಮುಚ್ಚಬಾರ್ದು, ಒಂದು ಗಾಳಿ ಆಡಂಗೆ ಒಂದು ಗಾಳಿ ಆಡಂಗೆ ಈ ಥರ ಬಟ್ಟೆ ಕಟ್ಟಿ ಒಂದು ದಾರ ಕಟ್ತಿದ್ದೀನಿ ನಾನು. ದಾರ ಕಟ್ಟಿ ಬಿಸಿಲಲ್ಲಿ ಇಡಬೇಕು. ಈ ವಿಡಿಯೋ ನೋಡಿ ಇದಕ್ಕೆ ತುಂಬ thanks. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಬಿಸಿಲಲ್ಲಿ ಇಟ್ಟಿದ್ದೀನಿ ನೋಡಿ. ವಾಚ್ ಮಾಡೋದಕ್ಕೆ thank you so much.